ಕರ
ಹೌದಾ?
ಇರಬಾರದ ಮನುಷ್ಯ.
ಹೌದು.
ನನ್ನ ಕರ ಇರಬಾರದು ಮನುಷ್ಯ. ಏ ಕೇಳ ಭವಿಷ್ಯ ನಿಂದು ಎಲ್ಲಿ ತನ ಅಂಶ, ಕೇಳುರ ಭವಿಷ್ಯ ನಿಂದು ಎಲ್ಲಿ ತನ ಅಂಶ.
ಇರಬಾರ್ದು ಮನಸ್ಸ, ನಾನು ಕರ ಇರಬಾರ್ದು ಮನಸ್ಸ.
ಬಹುಶಃ ನಿಂದು
ಎಲ್ಲಿ ತನ ಉಸ, ಕೇಳ ಬಹುಶಃ ನಿಂದು ಎಲ್ಲಿ ತನ ಉಸ.
ನನ್ನ ಕರ ಇರಬಾರ್ದು ಮನುಷ್ಯ, ನನ್ನ ಕರ ಇರಬಾರ್ದು ಮನುಷ್ಯ. ಯಪ್ಪ ಕೇಳ್ರಿ ಬಹುಶಃ ನಮ್ಮ ನಿಮ್ಮದು ಎಲ್ಲಿ ತನ ಅಂಶ, ಕೇಳ್ರ ಬಹುಶಃ ನಮ್ಮ ನಿಮ್ಮದು ಎಲ್ಲಿ ತನ ಅಂಶ.
ಆಕಾರ ಇರಬಾರ್ದು
ಮನಸ್ಸ, ನಾನು ಕರ ಇರಬಾರ್ದು ಮನಸ್ಸ. ಕೇಳ ಬಹುಶಃ ನಿಂದು ಎಲ್ಲಿ ತನ ಉಸ, ಕೇಳ ಬಹುಶಃ ನಿಂದು ಎಲ್ಲಿ ತನ ಉಸ.
ಹಾಲು ಮತದಾಗ ಸಂಗೊಳ್ಳಿ ರಾಯಣ್ಣ
ಮುತ್ತಿನ ಕಳಸ.
ಬಾರಮ್ಮಣ್ಣ ಕೆಂಚವನ ಒಡಲೊಳಗ ಜನಶಾದ
ಕೂಸ.
ಹೌದು.
ಏ ಹಾಲು ಮತದಾಗ ಸಂಗೊಳ್ಳಿ ರಾಯಣ್ಣ ಮೋತಿನ ಕಳಶ, ಬಾರಮಣ್ಣ ಕೆಂಚನ ಒಡಲೊಳಗ ಜನಶಾದ ಕೂಸ.
ಹೌದು ಹೌದು.
ಏ ಬಾಳೆ ಸೊಳೆಯಂಗ ರಾಯಣ್ಣ ಬೆಳೆದನ ಬಿರಸ.
ಬೆಳೆದ ಬಿರಸ.
ಬಾಳ ಸುಳ್ಯಾಗ ರಾಯಣ
ಬೆಳೆದ ಬಿರಸ.
ಬಾಳೆ ಸೊಳೆಯಾಗ ರಾಯಣ್ಣ ಬೆಳೆದನ ಬಿರಸ.
ಬಿರಸ.
ಆಹಾ ಭವ್ಯ ಭಾರತ ಜಗದಾಗ ಆಗ್ಯಾದ ಪ್ರಖ್ಯಾತ.
ಆಗ್ಯದ ಪ್ರಖ್ಯಾತ.
ಕೇಳ್ರಿ, ಭವ್ಯ ಭಾರತ ಜಗದಾಗ ಆಗ್ಯಾದ ಪ್ರಖ್ಯಾತ.
ಜಗದಾಗ ಆಗ್ಯದ ಪ್ರಖ್ಯಾತ.
ನಾನು ಆಕಾರ
ಎರಬಾದ ಮನಸ ನಾನು
ಇರಬಾರ್ದು ಮನುಷ್ಯ.
ಆ, ಕೇಳ ಬಹುಶಃ ನಿಂದು ಎಲ್ಲಿ ತನ ಅಂಶ. ಕೇಳ ಬಹುಶಃ ನಿಂದು ಎಲ್ಲಿ ತನ ಅಂಶ.
ಏ ಹಾಲು ಮತದಾಗ ಸಂಗೊಳ್ಳಿ ರಾಯಣ್ಣ ಮುತ್ತಿನ ಕಳಶ, ಬಾರಮಣ್ಣ ಕೆಂಚನ ಒಡಲೊಳಗ ಜನಶದ ಕೂಸ. ಏ ಬಾಳ ಸೊಳೆಯಾಗ ರಾಯಣ್ಣ ಬೆಳೆದನ ಬಿರ್ಸ.
ಏ ಬಾಳಿ ಸುಳಿಯಾಗ ರಾಯಣ ಬೆಳೆದನ ಬಿರಸ.
ಬಾಳ ಸೊಳೆಯಾಗ ರಾಯಣ್ಣ ಬಿರ್ಸ.
ಬಿರಸ.
ಆ ಹಾಕ್ಯಳ ಜುಮುಕಿ ಮಂದ್ಯಾಗ ಮಾಡ್ತಾಳ ಸೋಕಿ. ಹುಡುಗಿ ಹಾಕ್ಯಳ ಜುಮುಕಿ ಮಂದ್ಯಾಗ ನಡೆಸಳ ಸೋಕಿ.
ಹಿಕ್ಕಿ ಹಾಕ್ಯಾಳ ಜುಮಕಿ ಮಂದ್ಯಾಗ ಮಾಡ್ತಾಳ ಸೋಕಿ.
ನಾನು ಆಕಾರ
ಎರಬಾದ ಮನಸ ನಾನು ಅಹಂಕಾರ.
ಇರಬಾರ್ದು ಮನುಷ್ಯ.
ಏ, ಕೇಳ ಬಹುಶಃ ನಿಂದು ಎಲ್ಲಿ ತನ ಅಂಶ. ಕೇಳ ಬಹುಶಃ ನಿಂದು ಎಲ್ಲಿ ತನ ಅಂಶ.
ಆ ಕ್ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ಲ ದೋಷ.
ದೋಷ.
ಆದಿಶಕ್ತಿ ಭುಷ್ಟಮ ತಾಯಿ ಕೊಟ್ಟಳ ಭಾಷ.
ಭಾಷಾ. ಹೌದು.
ಆ ಕ್ವಾರಿ ಮೀಸಿ ವಾರಿ ರುಂಬಲ ಮುಖದಾಗಿಲ್ರಿ ದೋಷ. ಆದಿಶಕ್ತಿ ಭುಷ್ಟಮ ತಾಯಿ ಕೊಟ್ಟಳ.
ಕೊಟ್ಟಳ ಭಾಷಾ.
ಏ ಖಡಗ ಕೊಟ್ಟರ ನಂದ ಅಲ್ಲಿಗೆ ಅವಶ.
ಅಲ್ಲಿಗೆ ಅಂಶ.
ಕಡೆಗ ಕೊಟ್ಟರ ನಿಂದು ಅಲ್ಲಿಗೆ ಅಂಶ.
ಯಾರ ಕೈಯ ಖಡಗ ಕೊಟ್ಟರ ನಂದ ಅಲ್ಲಿಗೆ.
ಕಡಗ ಕೊಟ್ಟರ ಅಲ್ಲಿಗೆ ಅಂಶ.
ಆ ಪಟ್ಟಣ ಭಾಷ ಕರುನಾಡಿನ ಕೂಸ, ರಾಯಣ ಕೊಟ್ಟನ ಭಾಷ ಕರುನಾಡಿನ ಕೂಸ.
ನಾಡಿನ ಕುಣಸ, ಕರುನಾಡಿನ ಕೂಸ.
ಅನ್ನೋ ಆಕಾರ ಇರಬಾರ್ದು ಮನುಷ್ಯ, ಅನ್ನೋ ಆಕಾರ ಇರಬಾರ್ದು ಮನುಷ್ಯ.
ಕೇಳ ಬಹುಶ ನಿಂದು ಎಲ್ಲಿ ತನ ಅಂಶ, ಕೇಳ ಬಹುಶ ನಿಂದು ಎಲ್ಲಿ ತನ ಅಂಶ.
ಏ ಯುದ್ಧ ಮಾಡೋದಕ್ಕ ಚೆನ್ನಮ್ಮ ತಾಯಿ ತೊಟ್ಟಳ ವಿರಸ.
ರೇಷ
ಸೈನ್ಯ ಕಟ್ಕೊಂಡು ಹೊಂಟಾರ ನಮ್ಮ ಜನ ಬಾಳ ಬಿರಸ.
ಜನಬಳ ಬಿರುಸ.
ಎಲ್ಲಿ ಹೊಂಟಾಳ?
ಎಲ್ಲಿಗ್ರಿಪ್ಪ?
ಕಿತ್ತೂರು ರಾಣಿ ಚೆನ್ನಮ್ಮ ರಾಣಿ ಸೈನ್ಯ ಕಟ್ಕೊಂಡು ಯುದ್ಧಕ್ಕೆ ಬ್ರಿಟಿಷರನ್ನ ಹೊಡೆದು ಓಡಿಸ್ಬೇಕು, ಅವ್ರನ್ನ ಕೊಂದಬೇಕಂತೇಳಿ ಹೊಂಟಾಳ.
ಹೌದೌದು.
ಸಣ್ಣ ವಯಸ್ಸದ ರಾಯಣ್ಣ ಏನ್ ಹೇಳ್ತಾನ?
ಏನ್ರಿ ಸರ?
ಏ ಯುದ್ಧ ಮಾಡೋದಕ್ಕ ಚೆನ್ನಮ್ಮ ತಾಯಿ ತೊಟ್ಟಳ ವಿರಸ.
ವಿರಸ.
ಆ ಏ ಅಡ್ಡ ಸೈನ್ಯ ಕಟ್ಕೊಂಡು ಹೊಂಟಾರ ನಮ್ಮ ಜನ ಬಾಳ ಬಿರಸ.
ಹೌದಾ? ಜನ ಬಳ ರೋಷ.
ಏ ಕಡಗ ಕೊಟ್ಟರ ನಿಂದು ಅಲ್ಲಿಗೆ ಅಂಶ.
ಅಲ್ಲಿಗೆ ಅಂಶ. ಕಡಗ ಕೊಟ್ಟರ ನಿಂದು ಅಲ್ಲಿಗೆ ಅಂಶ.
ಯಾರ ಕೈಯ ಕಡಗ ಕೊಟ್ಟಾರ ನಿಂದು ಅಲ್ಲಿಗೆ ಅಂಶ.
ಕೊಟ್ಟರ ಅಂಶ.
ಏ ಕೇಳ್ರಿ ಬಹುಶಃ ನಮ್ದು ಎಲ್ಲಿ ತನ ಅಂಶ. ಆಹಾ ಕೇಳುವ ಬಹುಶಃ ನಮ್ದು ಎಲ್ಲಿ ತನ ಅಂಶ.
ನಿಂದು ಅಂಶ.
ಏನನ್ನೋ ಆಕಾರ ಇರಬಾರ್ದು ಮನುಷ್ಯ, ಅನ್ನೋ ಆಕಾರ
ಇರಬಾರ್ದು ಮನುಷ್ಯ.
ಕೇಳ ಬಹುಶ ನಿಂದು ಎಲ್ಲಿ ತನ ಔಷ, ಕೇಳ ಬಹುಶ ನಿಂದು ಎಲ್ಲಿ ತನ ಔಷ.
ಏ ಸತ್ತ ಮಾಡುದಕ್ಕ ಚೆನ್ನಮ್ಮ ತಾಯಿ ತೊಟ್ಟಳ ವಿರುಷ, ಸೈನ್ಯ ಕಟ್ಕೊಂಡು ಹೊಂಟಾಳ ನಮ್ಮ ಜನ ಬಹಳ ಬಿರುಸ.
ವಿರುದ್ಧ ಜನ ಬಳ ಬಿರುಸ.
ಏ ಅಡ್ಡಗಟ್ಟಿ ರಾಯಣ್ಣ ನಿಂತ ಉಳಿಲೊಂದು ದೇಶ,
ಉಳಿದ ದೇಶ,
ಅಡ್ಡಗಟ್ಟಿರಾಯಣತ್ತು
ಉಳಿದ ದೇಶ,
ಅಡ್ಡಗಟ್ಟಿ ರಾಯಣ್ಣ ನಿಂತ ಉಳಿಲೊಂದು ದೇಶ.
ಉಳಿದ ದೇಶ.
ಆಹಾ ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ, ಕೇಳ್ರಿ ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ಪ್ರಖ್ಯಾತ ಜಗದಾಗ ಆಗದ ಪ್ರಖ್ಯಾತ.
ಅನ್ನೋ ಆಕಾರ ಇರಬಾರ್ದು ಮನುಷ್ಯ.
ನಾನು ಅಂಗಾರ ಇರಬಲ್ಲ ಮನುಷ್ಯ. ಕೇಳ ಬಹುಶ ನಿಂದು ಎಲ್ಲಿತನ ಔಷ, ಕೇಳ ಬಹುಶ ನಿಂದು ಎಲ್ಲಿತನ ಔಷ.
ಏ ಸಣ್ಣ ವಯಸ್ಸಿನ ಯಾರು ಹೇಳ್ತಾರ ನೋಡ್ರಿ, ಆ ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿ, ಸಂಗೊಳ್ಳಿ ರಾಯಣ್ಣ, ಛತ್ರಪತಿ ಶಿವಾಜಿ, ಅಹಿಲ್ಯಾಬಾಯಿ ಹೋಳ್ಕರ್ ಅವರು, ಅಂಬೇಡ್ಕರ್ ಅವರು, ಹಿಂಗ ದೇಶದ ಸಲುವಾಗಿ ಎಷ್ಟೋ ಹೋರಾಟ ಮಾಡ್ಯಾರ, ಎಷ್ಟೋ ತಮ್ಮ ಮೈಗೆ ಗಾವಿ ಹಾಕೊಂಡಾರ ಮೇಲಾಗಿ ಮತ್ತು ಈ ಮಣ್ಣಿನೊಳಗ ಮಣ್ಣು ಪಾಲಾಗ್ಯಾರ.
ಯಾರಿಪ್ಪ? ಹೌದು ಹೌದು ಹೌದ್ ಹೌದು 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 ಹೌದು.
ಯಾಕ ಮಣ್ಣು ಪಾಲಾದ್ರೂ ಪುಣ್ಯಾತ್ಮರೇ ಆಗಿನ ಕಾಲದಾಗ ಅವ್ರು ದೇವರಾಗ್ಯಾರ.
ಯಾಕ್ರಿಪ್ಪ?
ಇವತ್ತಿನ ದಿವಸ ಜಯಂತಿ ಮಾಡ್ಬೇಕಾದ್ರೆ ಸಭದ ಕೈ ಎತ್ತಿ ಹೇಳ್ತಕ್ಕಂಥ ಮಾತ.
ಹೌದಾ?
ಅವರೆಲ್ಲರೂ ಇವತ್ತಿನ ದಿವಸ ಆಗಿನ ಕಾಲದಾಗ ಹೊಡೆದಾಡಿ ಕಡ್ದಾಡಿ ಬೈದಾಡಿ ಈ ನಮ್ಮ ಕರ್ನಾಟಕದ ರಾಜ್ಯವನ್ನು ಉಳಿಸ್ಯಾರ.
ಹೌದು.
ನಾವು ಹಾಡಕತ್ತಿರೋ ಸ್ಟೇಜ್ ಮೇಲೆ ನೀವು ಅಷ್ಟೇ ಕೇಳಗತ್ತೀರಿ.
ಮತ್ ಇವ್ರಿಗೆ ಯಾರು ಜಯಂತಿ ಮಾಡ್ಬೇಕು?
ಯಾರಿಗ
ಇವ್ರು ಕೂತಾರ ಗಣಪತಿಗೆ.
ಎಲ್ಲಣ್ಣ ರಾಯಣ್ಣ ಎಂತ ಇದ್ರಾಗ ಹುಟ್ಟದತ್ ಕೇಳಿದ್ರ, ರಾಯಣ್ಣ ಹುಟ್ಟಬೇಕಾದ್ರೂ ಜೇಂಡೆ ಹಾರ್ಯವ, ಮರಣ ಹೊಂದಬೇಕಾದ್ರೂ ಜೇಂಡೆ ಹಾರ್ಯವ.
ಓರಿ ಎಂತಾದ್ರಿಪ್ಪ? ಹೌದು. ಮತ್ ಇವ್ರಿಗೆ ಅದ್ರ ಚೆಂಡ ಹಾರಿಸೋದು?
ಯಾಕತ್ ಕೇಳಿದ್ರ ಆದಿಶಕ್ತಿ ಭುಷ್ಟಮ್ಮ ತಾಯಿ ಬೀರಲಿಂಗೇಶ್ವರನ ಮೇಲೆ ಅಟ್ಟು ಭಾವ ಭಕ್ತಿದಿಂದ ಹುಟ್ಟ್ಯದ ಕೂಸದು.
ಹೌದು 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 ಹೌದು
ನೋಡು, ಗಣರಾಜ್ಯೋತ್ಸವ ರಿಪಬ್ಲಿಕ್ ಡೇ 26ನೇ ತಾರೀಕಿಗೆ ರಾಯಣ್ಣ ಹುಟ್ಟ್ಯಾನ, ಏನೋ ಮರಣ ಹೊಂದ್ಯಾನ, ಅವತ್ತನು ಕೂಡ ಜೇಂಡೆ ಹಾರ್ಯದ.
ಹೌದು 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 ಹೌದು
ಇನ್ನ ಆಗಸ್ಟ್ 15 ತಾರೀಕಿಗೆ ರಾಯಣ್ಣ ಹುಟ್ಟ್ಯಾನ, ಅವತ್ನು ಕೂಡ ರಾಷ್ಟ್ರಗೀತೆ ಹಾಡಿ ಜೇಂಡೆ ಹಾರಿ ಹಿಂಗ ಸೆಲ್ಯೂಟ್ ಹೊಡಿತಾರ. ಅಂತ ದಿವಸ ಹುಟ್ಟದ ಅಂತ ದಿವಸ.
ಹೌದು.
ಇನ್ನು ನಾವು ನೀವು ಯಾವಾಗ ಹುಡ್ತೇವು?
ಮತ್ ನಾವು ನೀವು ಹುಟ್ಟಬೇಕಾದ್ರೆ ಯಾವಾಗ ಸರಿ ಹೊಡಿಬೇಕ್ರಿ?
ಈ ಮಗ ಹುಟ್ಟಬೇಕಾದ್ರೆ ಒಂದ್ ತಿಂಗಳು ಮನಿ ಬಿಡ್ಸೇನ್ರಿ ಅವ್ರ ಅವ್ವ ಅಪ್ಪಗ.
ಹೌದೌದು.
ಏನೋ ಪಂಚಕದ ಹುಟ್ಟ್ಯಾನತ್ತಿವ.
ಅದಕ್ಕೆ ಒಂದು ಮಾತು ಹೇಳ್ಯಾರ, ಹಚ್ಚ ಡಗ್ಗ.
ಏನಂತ
ನೀ ಮದುವೆಯಾದರ ಹೋಗಬೇಡ ಮಂಚಕ, ಮದುವೆಯಾದರ ಹೋಗಬೇಡ ಮಂಚಕ, ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ, ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ.
ಏನ್ ಹಾಡ್ದಿನಿ?
ನಾ ಪಂಚಕದಾಗ ಹುಟ್ಟಿನತ್.
ಮದ್ವಿ ಆದ್ರೇನು ಹೋಗಬೇಡ ಮಂಚಕ್ಕ, ನಿನ್ನ ಗಂಡಗ್ ಹೇಳ ಬಂದೈತಿ ಪಂಚಕ್ಕ.
ಹಾ.
ಅಲ್ಲ ಜಿಯರ್ ಕರ್ತ ನಿನ್ನ ಹೆಂಡತಿಗೆ ಹೇಳಿ ಪಂಚಕ್ ಬಂದತ್ತೆ ಹೇಳ್ದಂದ್ರ ಮಗನ ನೀ ಏನ್ ಮಾಡ್ತಿ?
ಹೋಗುದ ಕಡೆ ಮಸೂತಿಗೆ ಅದು.
ಇರ್ಲಿ.
ಹಾ.
ಯಾಕತ್ ಕೇಳಿದ್ರೆ ಪುಣ್ಯಾತ್ಮರೇ, ಇವತ್ತಿನ ದಿವಸ ಎಷ್ಟೋ ಕಾರ್ಯಕ್ರಮ ಇದ್ರು ಕೂಡ ಈ ಸುಣಗ ಗ್ರಾಮದೊಳಗ ನಾನು ನೋಡಿನನು ಮತ್ತು ಇಲ್ಲಿ ಹಾಡ ಕಲಾವಂತರನ್ನ ನೋಡಿನನು.
ಹೌದು. ಹೌದು.
ಖರೆ ಇಂಥ ಸ್ಟೇಜಿಗೆ ಇವತ್ತು ನಾ ಯಾಕೆ ಬಂದಿನ ಅಂತ ಕೇಳಿದ್ರೆ ನಿಮ್ಮ ಮ್ಯಾಲ ಒಂದು ಹಂಬಲಕ್ಕಾಗಿ ಓಡಿ ಬಂದಿನಿ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಆ ಎಲ್ಲಾ ಕಾರ್ಯಕ್ರಮ ಬಿಟ್ಟು ಇವತ್ತು ಸುನಗಾ ಗ್ರಾಮಕ್ಕೆ ಇವತ್ತು ಅಫ್ಜಲ್ಪುರದಿಂದ ಪಿಂಟು ಮಾಸ್ತರ್ ಬಂದಾನ, ಇಂಗ್ಳಿಗಿದಿಂದ ನಮ್ಮ ಜ್ಯೋತಿಬಾಯಿ ಅವ್ರು ಬಂದಾರ.
ಹೌದು.
ಗೌಡ್ತೇವ್ರು ಇನ್ನ ವಿಚಾರಿಸಿಲ್ಲ ನಾನು.
ಹಾ ಹಾ, ಇನ್ನು ಮುಂದದ ರೀ.
ಗೌಡ್ತೇವ್ರಿಗೆ ವಿಚಾರಿಸುವಂತ ಟೈಮ್ ಏನ ಅದ.
ಬಾಳದ.
ಇರ್ಲಿ.
ಇರ್ಲಿ.
ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ಯಾಕೆ ಗೌಡ್ತೇವ್ರಿಗೆ ವಿಚಾರಿಸೋದಲ್ಲಿಕ್ಕೆ ಏನದ?
ಏನದ ಇದ್ರಾಗ?
ಯಾಕ್ರಿ ಗೌಡ್ತೇರ ಆರಾಮಿದ್ದೀರಿ, ಮಳಿ ಬೆಳಿ ಠೀಕ್ ಐತಿ?
ಹೌದು.
ನಿಮ್ ಕಡೆಗೇನು ಬೆಳೆ ಏನ ತೆಲಿಗವೋ ಏನ್ ಟೊಂಕಿಗವೋ ಕೇಳೋದು ಅಷ್ಟೇ.
ಅಷ್ಟೇ. ಏನು ಹತ್ತಿ ಕಾಯಿ ಆಗ್ಯಾವ, ಏನು ಹೂ ಆಗ್ಯಾವು?
ಏಯ್, ಕಾಯಿನ ಒಂದೇ ಹೂವಿನ ಒಂದೇ ಮಗ.
ಏನ್?
ಅದಕ್ಕಿರ್ಲಿ.
ಹಾ.
ಮತ್ತ ಪುಣ್ಯಾತ್ಮರೇ, ನಿಮಗ ಮನರಂಜನೆ ನಗಸುತ್ತಾ ಹಾಡುತ್ತಾ ಕುಣಿದಾಡುತ್ತಾ ಅವ್ವಾದೇವ್ರಿಗೆ ನಗಸುದು, ಅಪ್ಪಾದೇವ್ರಿಗೆ ನಗಸುದು, ಅಪ್ಪಾದೇವ್ರ ಮೇಲೆ ಸಿದ್ಧಾಟಿಗೆ ಬೀರಪ್ಪ ಮಾಳಪ್ಪ ರೇವಣ ಸಿದ್ಧ ಏನು ಪವಾಡ ಮಾಡಿದ್ರು ಅಂತಕ್ಕಂಥದ್ದು.
ಹೌದು. ಹೇಳುದು.
ಮತ್ತ ಇದ್ದಿದ್ಲಾಗ ನನ್ನ ಅಣ್ಣ ತಮ್ಮರ ಬಳಗದವ್ರಿಗೆ ಕೂಗು ಹೊಡ್ಸಕ್ಕ.
ಹಾ. ಹೌದು.
ನಾನು ಹೊಸ ಹೊಸ ದಾಟಿಗಳು ಬಂದವ.
ಕೂಗ್ ಹೊರ್ಸೋದು ಯಾವ್ದು ಕೂಗ? ಹೇಳುವಂತಾರಾಗ್ರಿ.
ಯಾವುದು?
ಯಾವದ್ರಿಪ್ಪ ಹೇಳ್ರಿ.
ನೀನು ನಾಟಿ ಕೋಳಿ ನಾನು ಗುಮ್ಮ ಗೂಳಿ, ನೀನು ನಾಟಿ ಕೋಳಿ ನಾನು ಗುಮ್ ಇಟ್ರೆ ತೋರಿಸ್ತೇನೆ ನಿನಗ ಎಟ್ಟು ದಿಕ್ಕಮ್ಮ.
ನಾನು ಗುಮ್ಮು ಗುಳಿ, ನಾನು ಗುಂಬು ಗುಳಿ, ತೋರಸ್ತೇನೆ ನಿನಗ ಯಾಕೋ ದಿಕ್ಕಮ್ಮ.
ಎಕ್ಕ ಸಕ್ಕ ಎಕ್ಕ ಸಕ್ಕ
ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಹೋಯ್.
ಎಲ್ಲಾ ರೀತಿ ಒಳಗ ಕಾರ್ಯಕ್ರಮ ಎಲ್ಲರನ್ನು ಕುಂಡ್ರಸ್ಬೇಕಾಗ್ಯದ.
ಹೌದು.
ಖರೆ ಅಪ್ಪ ದೇವ್ರ ಮ್ಯಾಲ ಹಾಡ್ದೆ ಅಂದ್ರೆ ಅವು ದೇವ್ರ ಹೋಗ್ತಾರ, ಅವು ದೇವ್ರ ಮ್ಯಾಲ ಹಾಡ್ದೆ ಅಂದ್ರೆ ನನ್ನ ಅಣ್ಣ ತಮ್ಮರ ಬಳಗ ಹೋಗ್ತದ.
ಹೌದು.
ನೀವು ಏನಾರ ಇವತ್ತಿನ ದಿವಸ, ಇವತ್ತು ಅಫ್ಜಲ್ಪುರದಿಂದ ನಾ ಬಂದಿನಿ, ಇಂಗಳಿಗಿದಿಂದ ನಮ್ಮ ಗೌಡ್ತಿಯವ್ರು ಬಂದಾರ.
ಗೌಡತಿ.
ಖರೆ ಇವತ್ತಿನ ದಿವಸ ಅವ್ರು ಇಂಗಳಿಗೆಯವರೆಲ್ಲ, ಇದು ಅಫ್ಜಲ್ಪುರದಲ್ಲ, ಇವತ್ತು ಈ ಸುನಗಾ ಗ್ರಾಮದ ನಿಮ್ಮ ಮನಿ ಮಕ್ಕಳ ಸಬದಾಗ ಕೈ ಎತ್ತಿ ಹೇಳಿ, ಕೈ ಎತ್ತಿ ಮಾತು ಹೇಳಿ ಮುಂದೆ ರಾಯಣ್ಣನ ಚಾಲ್ ಹೆಂಗ?
ಹೌದು. ಹೇಳಿ ಹೇಳ್ರಿಪ್ಪ.
ಸಣ್ಣ ವಯಸ್ಸಿನ್ಯಾಗ ರಾಯಣ್ಣ ಯಾಕಿಟ್ಟ ರೋಷ, ಉಂಡು ಆಡೋ ಮಗನೇ ನಿನ್ನೂ ಆರಿಲ್ಲ ಮಾಸ.
ಯಾಕಿಟ್ಟ ರೋಷ ಅರಿಲ ಮಾಸ.
ಸಣ್ಣ ವಯಸ್ಸಿನ್ಯಾಗ ಯಾಕಿಟ್ಟ ರೋಷ, ಉಂಡು ಆಡೋ ಮಗನೇ ಇನ್ನೂ ಆರಿಲ್ಲ ಮಾಸ.
ಆರಿನ ಮಾಸ.
ಏ ಕರ ಮಂದಿ ರುಂಡ ತಂದರ ನಾನಿನ ಕೂಸ.
ಹೌದು. ನಾನಿನ ಕೂಸ,
100 ಮಂದಿ ರುಂಡ ತಂದರ
ನಾನಿನ ಕೂಸ,
ಏ 100 ಮಂದಿ ರುಂಡ ಕಡ್ದರ ನಾನಿನ ಕೂಸ.
ನಾನಿನ ಕೂಸ.
ಆ ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ಜಗದಾಗ ಆಗ್ಯದ ಪ್ರಖ್ಯಾತ, ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ಆ ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ನಾನು ಆಕಾರ ಇರಬಾರ್ದು ಮನುಷ್ಯ.
ನಾನು ಆಕಾರ ಇರಬಲ್ಲ ಮನುಷ್ಯ. ಮೇಳ ಬಹುಶ ನಿಂದು ಎಲ್ಲಿತನ ಔಷ, ಕೇಳೋ ಬಹುಶ ನಿಂದು ಎಲ್ಲಿತನ ಔಷ.
ಹಾ ಬಿಳಿಯ ಕುದರಿ ಹತ್ತಿ ಬಂದ ಖಡಗಿದ್ದ ಬಿರ್ಸ, ಬ್ರಿಟಿಷರ ರುಂಡ ಕಡದು ಮಾಡ್ತಿದ್ದ ಪೀಸ.
ಖಡಗಿದ್ದ ಬಿರುಸ, ಮಾಡ್ತಿದ್ದ ಪೀಸ.
ಏ ಬಿಳಿಯ ಕುದರಿ ಹತ್ತಿ ಬಂದ ಖಡಗಿತ್ತ ಬಿರ್ಸ, ಬ್ರಿಟಿಷರ ರುಂಡ ಕಡದು ಮಾಡ್.
ಖಡಗಿದ್ದ ಬಿರುಸ, ಮಾಡ್ತಿದ್ದ ಪೀಸ.
ಏ ಯುದ್ಧದೊಳಗ ನಮ್ಮವರ ಮಾಡರ ಮೋಸ.
ಮೋಸ ಯುದ್ಧದೊಳಗ ನಮ್ಮವರ ಮಾಡ್ಯಾರ ಮೋಸ,
ಯಪ್ಪ ಯುದ್ಧದೊಳಗ ನಮ್ಮವರ ಮಾಡರ ಮೋಸ.
ಮಾಡ್ಯಾರ ಮೋಸ. ಹೌದು.
ಆಹಾ ಮುಗಿತ ಔಷ ಕರುನಾಡಿನ ಕೂಸ.
ಕರುನಾಡಿನ ಕಳಸ.
ಏ ಮುಗಿತ ಔಷ ಕರುನಾಡಿನ ಕೂಸ.
ನಾನು ಆಕಾರ ಇರಬಾರ್ದು ಮನುಷ್ಯ.
ನಾನು ಆಕಾರ ಇರುವಾಗ ಮನುಷ್ಯ.
ಹೇಳೋ ಬಹುಶಃ ನಿಂದು ಹೇಳ್ತಾನ ಅಂಶ.
ಏ ಕೇಳೋ ಬಹುಶ ನಿನ್ನ ಎಲ್ಲಿತನ ಅಂಶ.
ಆ ಬಿಳಿಯ ಕುದರಿ ಹತ್ತಿ ಬಂದ ಖಡಗಿತ್ತ ಬಿರ್ಸ, ಬ್ರಿಟಿಷರ ರುಂಡ ಕಡ್ದು ಮಾಡ್ತಿದ್ದ ಪೀಸ.
ಪೀಸ.
ಯುದ್ಧದೊಳಗ ನಮ್ಮವರ ಮಾಡರ ಮೋಸ.
ಯುದ್ಧದೊಳಗ ನಮ್ಮವರ
ಮಾಡ್ಯಾರ ಮೋಸ,
ಕೇಳ್ರಿ ಯುದ್ಧದೊಳಗ ನಮ್ಮವರ ಮಾಡರ.
ಮಾಡ್ಯಾರ ಮೋಸ.
ಆ ಮುಗಿತ್ತು, ಆಹಾ ಮುಗಿತ್ತು ಔಷ ಕರುನಾಡಿನ ಕೂಸ. ಕೇಳರಿ ಮುಗಿತ ಔಷ ಕರುನಾಡಿನ.
ಮುಗಿತ ಕರುನಾಡಿನ ಕುಳಸ.
ಆಕಾರ ಇರಬಾರ್ದು ಮನುಷ್ಯ. ಆಕಾರ ಇರಬಾರ್ದು ಮನುಷ್ಯ.
ಕೇಳೋ ಬಹುಶ ನಿಂದು ಎಲ್ಲಿತನ ಅಂಶ, ಕೇಳೋ ಬಹುಶ ನಿಂದು ಎಲ್ಲಿ ತನ ಔಷ.
ಏ ಅಫ್ಜಲಪುರ ತಾಲೂಕ ನಂದು ಭಾರತ ದೇಶ.
ಭಾರತ ದೇಶ.
ಎಡ್ರಾಮಿಸಿದ್ದಾಗ ಭಕ್ತಿಲ ದುಡ್ದು ಕೇಳ್ಕೊರ ದೀಕ್ಷಾ.
ಹೌದು.
ಏ ಅಫ್ಜಲಪುರ ತಾಲೂಕ ನಂದು ಭಾರತ ದೇಶ.
ಭಾರತ ದೇಶ.
ಎಡ್ರಾಮಿಸಿದ್ದಾಗ ಭಕ್ತಿಲ ದುಡ್ದು ಕೇಳ್ಕೊರ ದೀಕ್ಷಾ.
ಕೇಳ್ಕೊರ ದೀಕ್ಷಾ. ಹೌದು ಹೌದು.
ಏ ದೇವ್ಗ ಪುಣ್ಯಕ್ಕೆ ಕವಿ ಬರದು ಅನುಶನ ಭಾಷ.
ಪುಂಡ್ಲಿಕ ಮಾತರ ಕವಿ ಬಾರದು ಅನುಸರ ಭಾಸ.
ದೇವ್ಗ ಪುಂಡ್ಲಿಕ ಮಾಸ್ತರ ಕವಿ ಬರದು ಅನುಶನ.
ಮಾತ.
ಆಹಾ ಪಿಂಟು ಮಾಸ್ತರ ನಾ ನಿಮ್ಮ ದೈವದ ಕೂಸ.
ದೈವದ ಕೂಸ.
ಕೇಳ್ರಿ ಪಿಂಟು ಮಾಸ್ತರ ನಾ ನಿಮ್ಮ ದೈವದ ಕೂಸ.
ನಾ ನಿಮ್ಮ ದೈವದ ಕೂಸ.
ಅನ್ನುವಾಕಾರ ಇರಬಾರ್ದು ಮನುಷ್ಯ, ಅನ್ನುವಾಕಾರ ಇರಬಾರ್ದು ಮನುಷ್ಯ. ಆ, ಕೇಳೋ ಬಹುಶ ನಿಂದು ಹೇಳ್ತಾನ ಅಂಶ, ಕೇಳೋ ಬಹುಶ ನಿಂದು ಹೇಳ್ತಾನ ಅಂಶ.
ಏ ಬೀಳಿಗೆ ತಾಲೂಕ ಸುಣಗ ಊರ ಭಾರತ ದೇಶ. ಬೀರಣ ದೇವರಿಗೆ ಭಕ್ತಿಲ ದುಡಿದ್ರೆ ಕೇಳ್ಕೊರ ದೀಕ್ಷಾ.
ಕೇಳ್ಕೊರ ದೀಕ್ಷಾ. ಹೌದು.
ಏ ಬೀಳಿಗೆ ತಾಲೂಕ ಸುನಗ ಊರ ಭಾರತ ದೇಶ.
ದೇಶ.
ರಾಯಣ ಸೇವೆ ಮಾಡಿದ್ರ ನಮಗ ಸಿಗುತ್ತದ ಮೋಕ್ಷ.
ಯಾರು?
ದೇವ್ರಿಗ ಪುಣ್ಯಕ ಮಾಸ್ತರ ಕವಿ ಬರೋದು ಅನುಶನ ಭಾಸ.
ಅನುಚನ ಬಾಸ.
ಪುಂಡ್ಲಿಕ ಮಾತರ ಕವಿ ಬರದು ಅನುಸರ
ಅನುಚನ ಬಾಸ.
ಏ ಪುಣ್ಯಕ ಮಾಸ್ತರ ಕವಿ ಬರೋದು ಅನುಶನ ಭಾಸ.
ಅನುಚನ ಬಾಸ.
ಆಹಾ ಭವ್ಯ ಭಾರತ.
ಜಗದಾಗ ಆಗ್ಯದ ಪ್ರಖ್ಯಾತ. ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.
ಆಹಾ ಭವ್ಯ ಭಾರತ ಜಗದಾಗ ಆಗ್ಯದ
ಅನ್ನುವಾಕಾರ ಇರಬಾರ್ದು ಮನುಷ್ಯ, ಅನ್ನುವಾಕಾರ ಇರಬಾರ್ದು ಮನುಷ್ಯ.
ಮನುಷ್ಯ.
ಆ, ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ, ಭವ್ಯ ಭಾರತ ಜಗದಾಗ ಆಗ್ಯದ ಪ್ರಖ್ಯಾತ.